ಐಡಿಯಾ ನ್ಯೂಸ್ಗೆ ಸ್ವಾಗತ ವೀಕ್ಷಕರೇ. ಕೋಲಾರ ಜಿಲ್ಲಾ ಮುಳಬಾಗಿಲಿನಲ್ಲಿ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಕ್ಕಂತಹ ಕಾರ್ಯಕ್ರಮನ ಇವತ್ತು ನಾವು ನಿಮಗೆ ತೋರಿಸ್ತಾ ಇದ್ವಿ. ಮುಳಬಾಗಿಲಿನಲ್ಲಿ ಸುಮಾರು ವರ್ಷಗಳಿಂದ ಸಮಾಜ ಸೇವೆ ಮಾಡುತ್ತಿರುವ ಶ್ರೀಯುತ ಆದಿನಾರಾಯಣರವರು ತಾಲೂಕಿನಾದ್ಯಂತ ಪ್ರತಿ ಹಳ್ಳಿಯಲ್ಲಿರ್ತಕ್ಕಂಥ ಸ್ತ್ರೀಯರಿಗೂ ಮಹಿಳೆಯರಿಗೂ ಮನೆ ಮನೆಗೆ ಅರಿಶಿನ ಕುಂಕುಮ ಭಾಗ್ಯವನ್ನ ತಲುಪಿಸುವಂತ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇದು ಮೂರ್ ಮೂರು ಪಂಚಾಯತಿ ಒಂದೊಂದಿನ ಕಾರ್ಯಕ್ರಮ. ಇದು ಇದು ನಾಲ್ಕನೇ ಹಂತ ಕಾರ್ಯಕ್ರಮ. ಇದು ಇಡೀ ತಾಲೂಕಿನಲ್ಲಿ ಮೂವತ್ತು ಗ್ರಾಮ ಪಂಚಾಯತಿಗಳಿದೆ. ಮೂವತ್ತು ಗ್ರಾಮ ಪಂಚಾಯತಿಗಳಲ್ಲಿ ಕೂಡ ಪ್ರತಿ ಹೆಣ್ಣು ಮಕ್ಕಳಿಗೂ ಪ್ರತಿ ಮನೆ ಮನೆಗೂ ಕೂಡ ಅರಿಶಿನ ಕುಂಕುಮ ತಲುಪುವಂತ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಮುಳುಬಾಗಿಲಿನ ಕಾಂಗ್ರೆಸ್ನ ಎಲ್ಲ ಮುಖಂಡರು ಕೂಡ ಭಾಗವಹಿಸಿದ್ದಾರೆ. ಇದಲ್ಲದೆ ಕೋಲಾರ ಶಾಸಕ ಕೊತ್ತೂರು ಜಿ ಮಂಜುನಾಥ್ರವರು ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದಾರೆ. ಮುಳಬಾಗಿಲಿನಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಆದಿನಾರಾಯಣರವರ ಕಾರ್ಯಕ್ರಮಕ್ಕೆ ಅವರು ಚಾಲನೆ ನೀಡಿದರು. ಸುಮಾರು ದಿನಗಳಿಂದ ಕೂಡ ಈ ಕಾರ್ಯಕ್ರಮ ಮುಂದುವರಿಸ್ತಾನೇ ಇದ್ದಾರೆ. ಏನೇ ಇರಲಿ, ಆದಿನಾರಾಯಣರವರು ಮುಳಬಾಗಿಲಿನಲ್ಲಿ ಇದೇನು ಹೊಸದಲ್ಲ. ಇವರು ಕಳೆದ ಚುನಾವಣೆಯಲ್ಲಿ ಕೆಲವು ಅಂತರ ಮತಗಳಿಂದ ಸೋತಿರ್ಬೋದು. ಅದಕ್ಕೆ ಮೊದಲು ಐದು ವರ್ಷಗಳ ಮೊದಲೇ ಒಟ್ಟಾರೆ ಹದಿನೈದು ವರ್ಷಗಳಿಂದ ಕೂಡ ಇವರು ಮುಳಬಾಗಿಲಲ್ಲಿ ಓಡಾಡ್ತಾನೆ ಇದ್ದಾರೆ. ಹದಿನೈದು ವರ್ಷಗಳಿಂದ ಮುಳಬಾಗಿಲಿನಲ್ಲಿ ಓಡಾಡ್ತಾ ಇದ್ದಾರೆ. ಅವ್ರ ಕೈಲಾದಷ್ಟು ಸಹಾಯವನ್ನು ಮಾಡ್ತಾ ಇದ್ದಾರೆ. ಆದರೆ ಯಾವತ್ತೂ ಕೂಡ ಆದಿನಾರಾಯಣವರು ಬಾಯಿ ಬಿಟ್ಟು ನಾನು ಅಷ್ಟು ಮಾಡಿದ್ದೀನಿ ಇಷ್ಟು ಮಾಡಿದ್ದೀನಿ ಅಂತೇಳಿ ಯಾವತ್ತೂ ಕೂಡ ಅವರು ಮೈಕಲ್ಲಾಗಿರ್ಬೋದು ಮಾಧ್ಯಮದ ಮುಂದೆ ಹೇಳ್ಕೊಂಡಿಲ್ಲ. ಅದೊಂದು ದೊಡ್ಡ ಗುಣ ಆದಿನಾರಾಯಣ ಹತ್ರ ಇದೆ. ಸುಮಾರು ಜನರು ನಾವು ನೋಡ್ಬೋದು, ಒಂದು ವಾಟರ್ ಪ್ಯಾಕೆಟ್ ಕೊಟ್ಕೊಂಡ್ರೆ ಸಾಕು, ಹದಿನೈದು ಮೀಡಿಯಾ ಮುಂದೆ ಹೇಳಿ ನಾನಾ ಫೇಸ್ಬುಕ್ ವಾಟ್ಸಪ್ಪಲ್ಲಿ ಹಾಕ್ತಾರೆ, ನಾನು ಅಷ್ಟು ಕೊಟ್ಟೆ ಇಷ್ಟು ಕೊಟ್ಟೆ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ, ಸುಮಾರು ಜನ ನಾವೆಲ್ಲ ಕೇಳಿರ್ತೀವಿ. ಆದರೆ ಆದಿನಾರಾಯಣರವರು ಮುಳುಬಾಗಿಲಿನಲ್ಲಿ ಹದಿನೈದು ವರ್ಷಗಳಿಂದ ಸೇವೆ ಮಾಡ್ತಾ ಇದ್ದಾರೆ. ಬೇಕಾದ್ರೆ ನೀವು ಸರ್ಚ್ ಮಾಡಿ, ಹದಿನೈದು ವರ್ಷಗಳಿಂದ ಕಾಣದಂತೆ ಮಾಡ್ತಾ ಇದ್ದಾರೆ. ಇದು ಇವ್ರದ್ದು ದೊಡ್ಡ ಗುಣ. ಎಲ್ಲೂ ಕೂಡ ಇವರು ಕಾಣಿಸ್ಕೊಂಡಿಲ್ಲ, ಸರಿಯಾಗಿ ಮಾಧ್ಯಮದ ಮುಂದೆ ಕೂಡ ಹೇಳಿಲ್ಲ. ಆದರೆ ಕೂಡ ಎಲ್ಲೋ ಒಂದು ಕಡೆ ರಾಜಕೀಯಕ್ಕೆ ಬರಬೇಕು, ಒಂದು ಸಹಾಯ ಮಾಡಬೇಕು, ನನ್ನದು ಒಂದು ಸೇವೆ ಇರಬೇಕು ಈ ತಾಲೂಕಿಗೆ ಅಂತ ಹೇಳ್ಬಿಟ್ಟು ಸುಮಾರು ವರ್ಷಗಳಿಂದ ಕೂಡ ಮುಳುಬಾಗಿಲಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಹದಿನೈದು ವರ್ಷಗಳ ಹಿಂದೆನೇ ಹಳ್ಳಿ ಹಳ್ಳಿಗೂ ಕ್ಲಾಕ್ ಅಂತಾರಲ್ಲ, ನಾವು ಗೋಡೆಗೆ ತಗಲಾಕುವಂಥ ಗಡಿಯಾರಗಳು, ಕ್ಯಾಲೆಂಡರ್ಗಳು ಕೊಟ್ಕೊಂಡು ನಗರಸಭೆ ಎಲ್ಲೋ ಬಿದ್ದಿತ್ತು. ಮುಳಬಾಗಿಲಿನಲ್ಲಿ ಜೆ ಡಿ ಎಸ್ ಅಲ್ಲಿ ಸುಮಾರು ನಗರಸಭೆ ಸದಸ್ಯರನ್ನ ಗೆಲ್ಲಿಸಿರ್ತಕ್ಕಂಥ ಇತಿಹಾಸ ಆದಿನಾರಾಯಣರವರಿಗಿದೆ. ಅವತ್ತಿನಿಂದ ಕೂಡ ಒಂದು ಜೆ ಡಿ ಎಸ್ ಅಲ್ಲಿ ಬಲವನ್ನ ಪಡಿಸ್ಕೊಂಡು ಆ ಜೆ ಡಿ ಎಸ್ ನಲ್ಲಿ ಇರ್ತಕ್ಕಂಥ ಕಾರ್ಯಕರ್ತರ ಮುಖಂಡರನ್ನ ಕೂಡ ಒಂದಷ್ಟು ಬಲಿಷ್ಠವಾಗಿ ಬೆಳೆಸ್ಕೊಂಡು ಬಂದವರು ಆದಿನಾರಾಯಣರವರು. ಅದಲ್ಲದೆ ಕಾಂಗ್ರೆಸ್ ಬಂದ ಮೇಲೆ ಕೂಡ ಕಾಂಗ್ರೆಸ್ನಲ್ಲಿ ನಿರಂತರವಾಗಿ ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆದರೂ ಎಲ್ಲರೂ ಕೂಡ ಇವರು ತೋರಿಸ್ಕೊಳ್ಳಿಲ್ಲ. ಅದೊಂದು ಇವ್ರದ್ದು ಇವ್ರ ಹತ್ರ ಒಂದಿದೆ. ಕೆಲವರು ಆ ರೀತಿ ಈ ರೀತಿ ಅಂತೇಳಿ ಆ ಹೂ ಅಂತ ಹೇಳ್ತಾರಲ್ಲ, ಆ ರೀತಿ ಇವರು ಯಾವತ್ತೂ ಕಾಣಿಸ್ಕೊಂಡಿಲ್ಲ. ಆದ್ರೆ ಎಲ್ಲೋ ಒಂದ್ ಕಡೆ ಇವರು ಕ್ಷೇತ್ರದಲ್ಲಿ ಗೆದ್ರೆ ಒಂದಷ್ಟು ಜನರಿಗೆ ಸಹಾಯ ಮಾಡೋದ್ರಲ್ಲಿ ಅನುಮಾನವೇ ಇಲ್ಲ. ಯಾಕಂದ್ರೆ ಇವರು ಸುಳ್ಳು ಹೇಳೋದಿಲ್ಲ.
ದಬಿಡಿ ದಿಬಿಡಿ ಹೇಳೋದಿಲ್ಲ, ತೋರಿಸ್ಕೊಳ್ಳೋದಿಲ್ಲ, ಫೇಸ್ಬುಕ್ ವಾಟ್ಸಪ್ಪಲ್ಲಿ ಮಿಂಚೋದಿಲ್ಲ. ಕಾಮನ್ ಆಗಿ ಒಬ್ಬ ಸಮಾಜ ಸೇವಕನಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇಂಥ ಇಂತಹ ಒಂದು ನಾಯಕರಿಗೆ ಯಾವತ್ತೋ ಒಂದಿನ ಆಶೀರ್ವಾದ ಕೊಟ್ಟರೆ ತಾಲೂಕು ಅಭಿವೃದ್ಧಿ ಆಗುತ್ತೆ. ಯಾವ ರೀತಿ ಆಗುತ್ತೆ ಅಂದರೆ ನೋಡಿ, ನಾವೆಷ್ಟೋ ಜನರು ನೋಡಿದ್ವಿ, ರಾಜಕಾರಣದಲ್ಲಿ ಬಂದವರು ಸುಮಾರು ಸುಳ್ಳು ಹೇಳಿರೋದು ನೋಡಿದ್ವಿ. ಮೈಕ್ಗಳೇ ನಿನ್ನ ಹಂಗೆ ಮಾಡಿದೆ ಹಿಂಗೆ ಮಾಡಿದೆ ಆ ಹೂ ಅಂತ ಹೇಳಿದ್ದಾರೆ. ಗ ಚುನಾವಣೆಗೆ ಬರಕ್ ಮೊದಲು ನೂರಾರು ಸುಳ್ಳುಗಳನ್ನ ಹೇಳ್ಕೊಂಡು ಬಂದರು. ಗೆದ್ದ ಮೇಲೆ ಇವತ್ತು ತುಸ್ಸಾಗಿರ್ತಕ್ಕಂಥ ಇತಿಹಾಸಗಳು ಕೂಡ ಇದೆ. ಆದರೆ ಆದಿನಾರಾಯಣರವರು ಹದಿನೈದು ವರ್ಷಗಳಿಂದ ಮುಳಬಾಗಿಲಲ್ಲಿ ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ಯಾವತ್ತೂ ಕೂಡ ಇವರು ರಾಜಾರೋಷವಾಗಿ ಮಾತಾಡಿರ್ತಕ್ಕಂಥ ಇತಿಹಾಸ ಇಲ್ಲ. ಒಟ್ಟಾರೆ ಇವತ್ತು ಮುಳಬಾಗಿಲು ತಾಲೂಕಿನಲ್ಲಿ ಎಷ್ಟು ಜನ ಮಹಿಳೆಯರಿದ್ದಾರೆ, ಪ್ರತಿ ಮನೆ ಮನೆಗೂ ಕೂಡ ಇವತ್ತು ದೀರ್ಘ ಸುಮಂಗಲಿ ಭವ ಅರಿಶಿನ ಕುಂಕುಮವನ್ನು ಕೊಡ್ತಾ ಇದ್ದಾರೆ. ಅದಲ್ಲದೆ ಕೂಡ ಮೊನ್ನೆ ಇತ್ತೀಚೆಗಷ್ಟೇ ಒಂದು ಹದಿನೈದು ಇಪ್ಪತ್ತು ದಿನಗಳ ಹಿಂದೆ ಉದ್ಯೋಗ ಮೇಳವನ್ನು ಕೂಡ ಇಟ್ಟರು. ಆದಿನಾರಾಯಣರವರು ಇವತ್ತು ಮಾಡ್ತಿರ್ತಕ್ಕಂಥ ಎರಡು ಕೆಲಸಗಳು ಇತಿಹಾಸ ದಾಖಲೆ ಅಂತ ಕೂಡ ಹೇಳ್ಬೋದು. ಮೊಟ್ಟ ಮೊದಲನೇ ಮುಳಬಾಗಿಲು ಇತಿಹಾಸದಲ್ಲಿ ಯಾರೂ ಕೂಡ ಉದ್ಯೋಗ ಮೇಳವನ್ನು ಮಾಡಿಲ್ಲ, ಆದರೆ ಇವರು ಮಾಡಿದ್ರು. ಅದಾದ ನಂತರ ಚುನಾವಣೆ ಇನ್ನೂ ಎರಡೂವರೆ ವರ್ಷ ಇದೆ. ಅದಕ್ಕೆ ಮೊದಲೇ ಪ್ರತಿ ಹಳ್ಳಿ ಹಳ್ಳಿಗೂ ಹೆಣ್ಮಕ್ಳಿಗೆ ಅರಿಶಿನ ಕುಂಕುಮವನ್ನು ಕೂಡ ಕೊಡ್ತಾ ಇರ್ತಕ್ಕಂಥದ್ದು, ಕೈಯಲ್ಲಾದಷ್ಟು ಸ್ಥಾನ ಸಹಾಯ ಮಾಡ್ತಿರ್ತಕ್ಕಂಥದ್ದು, ದಾನ ಧರ್ಮ ಮಾಡ್ತಕ್ಕಂಥದ್ದು, ಹಲವಾರು ಸೇವೆಗಳನ್ನು ಕೂಡ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆದರೆ ಎಲ್ಲರೂ ಕೂಡ ಎಲ್ಲೂ ಕೂಡ ಇವರು ಗರ್ವದಿಂದ ಅಹಂಕಾರದಿಂದ ಆಗಿರ್ಬೋದು ಎಲ್ಲೂ ಕಾಣಿಸ್ಕೊಂಡಿಲ್ಲ. ಒಟ್ಟಾರೆ ಇವರಿಗೆ ಎಲ್ಲೋ ಒಂದ್ ಕಡೆ ಆಶೀರ್ವಾದ ಸಿಗ್ಬೋದು. ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.